ಸರ್ವರಿಗೂ ಓಂ ಶಾಂತಿ. ನಾನು ಪ್ರಪ್ರಥಮದಲ್ಲಿ ಜಯಂತಿ ಅಕ್ಕನವರಲ್ಲಿ ಪರಕೊಟ್ಟು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರಿಗೆ ವಂದಿಸುತ್ತಾ, ವೇದಿಕೆಯ ಮುಂಭಾಗದಲ್ಲಿ ಕುಳಿತ ಎಲ್ಲ ಧ್ಯಾನಿಗಳನ್ನು, ಎಲ್ಲ ಆತ್ಮಜ್ಯೋತಿಗಳನ್ನು ಅಭಿನಂದಿಸುತ್ತಾ, ಈ ಧ್ಯಾನ ಅಂದರೆ ನನ್ ನನಗೆ ಈಶ್ವರ ವಿಶ್ವವಿದ್ಯಾಲಯ ಏನು ಹೊಸದಲ್ಲ. ನಾನು ಈ ಒಂದು ಹತ್ತು ಇಪ್ಪತ್ತು ಇಪ್ಪತ್ತೈದು ವರ್ಷದ ಹಿಂದೆನೂ ನನಗದು ಕಾಂಟ್ಯಾಕ್ಟ್ ಇದೆ. ಪ್ರಥಮದಲ್ಲಿ ನಾನು ಓಂ ಶಾಂತಿಗೆ ಹೆಜ್ಜೆ ಇಟ್ಟಾಗ ಗಾಯತ್ರಕ್ಕವ್ರಂತ ಇದ್ದರು. ನನಗೆ ಅವ್ರದ್ದು ಮುರಳಿ ಕೇಳಿ ಭಯಂಕರ ಭಾಳ ಅಂದ್ರೆ ಭಾಳ ಖುಷಿ ಆಗ್ತಿತ್ತು. ಅವ್ರ ಲ್ಯಾಂಗ್ವೇಜ್ ಆಗಲಿ, ಅವ್ರು ಮಾತಾಡೋದು ಸ್ವೀಟಾಗಿ ಮಾತಾಡ್ತಿದ್ರು. ಅವ್ರ ಕ್ಲಾಸ್ ಇದ್ರಷ್ಟೇ ಒಳಗೆ ಹೋಗ್ತಿದ್ದೆ, ಅವ್ರ ಕ್ಲಾಸ್ ಇಲ್ಲ ಅಂದ್ರೆ ಮನೆಗೆ ಓಡೋಗ್ಬಿಡ್ತಿದ್ದೆ. ಆಮೇಲೆ ಜಯಂತಕ್ಕವ್ರ ಕ್ಲಾಸ್, ಗಾಯತ್ರಕ್ಕವ್ರ ಕ್ಲಾಸ್ ಮಾತ್ರ ನಾನು ಅಟೆಂಡ್ ಆಗ್ತಿದ್ದೆ. ಯಾಕಂದ್ರೆ ಅವರು ಅಷ್ಟು ಚಂದ ನಮಗೆ ಹೇಳ್ತಿದ್ರು. ಗ ಜಯಂತಕ್ಕವ್ರದಂತೂ ಮೆಡಿಟೇಷನ್ ಇದ್ದು ಕಾಮೆಂಟ್ರಿ ಕೊಡ್ತಾರಲ್ಲ, ನಾವೆಲ್ಲೋ ಹೋಗ್ಬಿಟ್ಟಿರ್ತೀವಿ, ಒಂದು ಬ್ಲೈಂಡ್ ಇದಕ್ಕೆ ಹೋಗ್ಬಿಟ್ಟಿರ್ತೀವಿ. ಅಷ್ಟು ಒಂದು ಇಂಪ್ರೆಸಿವ್ ಆಗಿ ಅವ್ರು ನಮ್ಗೆ ಧ್ಯಾನವನ್ನು ಮಾಡಿಸ್ತಾರೆ. ಹಾಗೆ ಧ್ಯಾನ ಮಾಡ್ತಾ ಮಾಡ್ತಾ ಈಗಿನ ಒತ್ತಡ ಜೀವನದೊಳಗೆ ಧ್ಯಾನದ ಅವಶ್ಯಕತೆ ಐತಿ ಅನ್ನೋದನ್ನು ಮನಗೊಂಡು ಈ ಗದಗ್ ಸ್ಪಿರಿಚುವಲ್ ಸೊಸೈಟಿ ಅವ್ರು ಏನು ಮಾಡ್ತಾ ಇದ್ದಾರಂದ್ರೆ, ಅವ್ರದ್ರೊಳಗೆ ನಾನು ಸದಸ್ಯ ಇದ್ದೀನಿ. ಅವರೆಲ್ಲ ನಾವೆಲ್ಲ ಸೇರಿ ಏನು ಮಾಡ್ತೀವಿ ಅಂದ್ರೆ, ಎಲ್ಲಿ ಧ್ಯಾನ ನಡಿತೈತಿ ಅಲ್ಲಿ ಹೋಗೋದು, ಧ್ಯಾನಕ್ಕೆ ಅಟೆಂಡ್ ಆಗೋದು, ಮತ್ತು ಒಂದು ನಾಲ್ಕು ಜನ ಎಲ್ಲಿ ಕೂಡ್ತಾರ ಅವ್ರನ್ನ ಕೂಡಿಸಿ ಧ್ಯಾನವನ್ನು ಹೇಳ್ಕೊಡೋದು, ಹೇಗೆ ಮಾಡಬೇಕು, ಪಿರಮಿಡದ ಮಹತ್ವ ಏನು, ಆಮೇಲೆ ನಾವು ಎಷ್ಟು ಧ್ಯಾನ ಮಾಡಬೇಕು, ಧ್ಯಾನ ಮಾಡುವಂಥ ಪದ್ಧತಿ, ಇವೆಲ್ಲವನ್ನ ಮನೆ ಮನೆಗೆ ಹೋಗಿ ನಾಲ್ಕು ಜನ ಕೂಡದಲ್ಲೇ ಮಾಡ್ತಾ ಮಾಡ್ತಾ ಬರ್ತಾ ಇದ್ವಿ. ಅಂಥದ್ರೊಳಗೆ ಏನಾಗ್ಬಿಡ್ತು, ಒಂದ್ಸಲ ಮಂಡಲ ಧ್ಯಾನ ಮಾಡ್ಬೇಕನ್ನೋದು ಒಂದು ಸಂಕಲ್ಪ ಮಾಡ್ಕೊಂಡ್ವಿ. ಮಂಡಲ ಧ್ಯಾನ ಅಂದರೆ ಏನು ಜನ ಜಾಸ್ತಿ ಜನರಿಗೆ ಗೊತ್ತಿರಲ್ಲ. ನಲವತ್ತೊಂದು ದಿವಸ ಸೇಮ್ ಟೈಮ್ ಸೇಮ್ ಪ್ಲೇಸ್ನಾಗ ಕುತ್ಕೊಂಡು ಧ್ಯಾನ ಮಾಡೋದು. ಅದ್ರೊಳಗೆ ಈಗ ಏನು ನಮ್ಮ ಓಂ ಶಾಂತಿಗೆ ಏನು ಬಂದು ನಾವು ಧ್ಯಾನ ಮಾಡ್ತೀವಲ್ಲ, ಭಯಂಕರ ಪಾಸಿಟಿವ್ ಎನರ್ಜಿ ಇರ್ತೈತಿ. ಅಂಥದ್ದೇ ಪಾಸಿಟಿವ್ ಎನರ್ಜಿಯನ್ನು ಮಂಡಲ ಧ್ಯಾನದಲ್ಲಿ ನಾನು ಕಂಡ್ಕೊಂಡೆ. ಮಂಡಲ ಧ್ಯಾನ ಮಾಡ್ತಾ ಮಾಡ್ತಾ ಏನಾಗ್ಬಿಡ್ತು, ನಾ ವೀರಭದ್ರ ಬಸವೇಶ್ವರ ದೇವಸ್ಥಾನದಲ್ಲಿ, ಬಸವೇಶ್ವರ ನಗರದಲ್ಲಿ ಈ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಮಂಡಲ ಧ್ಯಾನ ಸ್ಟಾರ್ಟ್ ಮಾಡಿದ್ವಿ. ನಲವತ್ತೊಂದು ದಿವ್ಸಕ್ಕೆ ಇನ್ನು ನಾಲ್ಕು ದಿವಸ ಕಡಿಮೆ ಇತ್ತು. ಅಲ್ಲೇ ದಾನಮ್ಮ ತಾಯಿ ಪುರಾಣ ಸ್ಟಾರ್ಟ್ ಆಯಿತು. ನಮಗೆ ಮಂಡಲ ಧ್ಯಾನ ಕಂಪ್ಲೀಟ್ ಮಾಡೋಕ್ಕೆ ಅನಾನುಕೂಲ ಆಯ್ತಲ್ಲಿ. ಹಾಗಾಗಿ ನಮ್ಮ ಬಸಮ್ಮ ಡಗ್ಲಿ ಟೀಚರ್ ಮುಂದೆ ಈ ವಿಷಯನ ನಾವು ಪ್ರಸ್ತಾಪ ಮಾಡಿದೆ. ಅವರೇಂದ್ರಿ ಅಲ್ಲಿ ಎಲ್ಲಿ ಅದಕ್ಕೆ ಹೋಗ್ತಿರತ್ನ, ಇಲ್ಲಿ ನಮ್ಗೆ ಓಂ ಶಾಂತಿಗೆ ಬಾ, ನಾ ಜಯಂತಕ್ಕೋರ್ಗೆ ರೇಖಾಕ್ಕೋರ್ಗೆ ಹೇಳಿ ನಾ ಪರ್ಮಿಷನ್ ತೊಗೋತೀನಿ ಅಂತ. ನನಗಂತೂ ಭಾಳ ಖುಷಿ ಆಗ್ಬಿಡ್ತು. ಏನಕ್ಕ ನಾವು ಮಾಡಿದ್ದು ಮಂಡಲ ಧ್ಯಾನ ಮಾಡಕ್ಕೆ ಸ್ಟಾರ್ಟ್ ಮಾಡೀವಿ, ಪರಮಾತ್ಮನ ಒಂದು ಸನ್ನಿಧಿ ಒಳಗನ ನಮ್ದು ಮಂಡಲ ಧ್ಯಾನ ಸಮಾಪ್ತಿ ಆಗ್ತಾ ಇದೆ ಅಂದಾಗ ನನಗೆ ಭಯಂಕರ ಖುಷಿ ಆಯಿತು. ನಾವಲ್ಲಿ ಸಮಾಪ್ತಿನೂ ಮಾಡಿ ಮತ್ತೀಗ ಎರಡನೇ ಮಂಡಲ ಧ್ಯಾನವನ್ನು ಸ್ಟಾರ್ಟ್ ಮಾಡಿದ್ವಿ. ಹಾಗೆ ನಾನು ಏನು ಮಾಡ್ತಾ.
ಪಿರಮಿಡ್ ಧ್ಯಾನ, ಪಿರಮಿಡ್ ಪಿರಮಿಡ್ ಅಂತ ಅದನ್ನು ತಿಳ್ಕೊಂಡು ನಮ್ಮ ಗದಗ್ನಲ್ಲಿ ಎಲ್ಲಿ ಪಿರಮಿಡ್ ಇದೆ ಅಂತ ನಾನು ಹೋಗ್ತಾ ಹೋಗ್ತಾ ಹೋದ ಹಾಗೆ, ಹುಡುಕ್ತಾ ಹುಡುಕ್ತಾ ಹೋದ ಹಾಗೆ ನಮ್ಮ ಅನಿತಾ ಮುಧೋಳ್ ಮೇಡಮ್ ಒಂದು ನಿಮಿಷ ಎದ್ದು ನಿಂತ್ಕೊಳ್ಳಿ. ಇವರು ಮನೆಯಲ್ಲಿ ಮನೆಯ ಕಾಂಪೌಂಡ್ದಲ್ಲಿ ಒಂದು ಪಿರಮಿಡ್ ಕಟ್ಟಿದ್ದಾರೆ, ಕೆಳಗೆಲ್ಲ ಕ್ರಿಸ್ಟಲ್ ಹಾಕಿದ್ದಾರೆ, ಮತ್ತು ಇಡೀ ತಮ್ಮ ಬಿಲ್ಡಿಂಗಿಗೆ ಒಂದು ದೊಡ್ಡ ಪ್ರಮಾಣದಾಗಿ ಪಿರಮಿಡ್ ಮಾಡಿದ್ದಾರೆ. ಅವ್ರಿಗೊಂದು ನಾವೆಷ್ಟು ದೊಡ್ಡ ಚಪ್ಪಾಳೆ ಕೊಟ್ಟರು ಲೋಕಕ್ಕೆ ಅರ್ಪಣೆ ಮಾಡಿದ್ದಾರೆ ಅವರು ಪಿರಮಿಡನ್ನು. ಅಂತ ಒಂದು ಅವರಿಗೂ ನಾವು ಧನ್ಯವಾದಗಳನ್ನು ಹೇಳಬೇಕಾಗ್ತೈತಿ. ಈಗ ಏನಾಗ್ತೈತಿ, ಮಕ್ಕಳಿಗೆ ಮುಖ್ಯವಾಗಿ ಮಕ್ಕಳಲ್ಲಿ ಅನುಕರಣ ಸ್ವಭಾವ ಇರ್ತೈತಿ. ಮಕ್ಕಳಲ್ಲಿ ಅನುಕರಣ ಸ್ವಭಾವ ಇದ್ದಾಗ ಏನು ಮಾಡಬೇಕು, ಮಕ್ಕಳನ್ನ ಕರ್ಕೊಂಡು ಧ್ಯಾನ ಮಾಡಕ್ಕೆ ಸ್ಟಾರ್ಟ್ ಮಾಡಬೇಕು. ಎಷ್ಟು ಧ್ಯಾನ ಮಾಡ್ಬೇಕಂದ್ರೆ ಅಟ್ಲೀಸ್ಟ್ ನಮ್ಮ ಏಜ್ ನಮ್ಮ ಏಜ್ ಎಷ್ಟಿದೆ ಅಷ್ಟು ನಿಮಿಷ ಅಷ್ಟು ನಿಮಿಷ ಧ್ಯಾನವನ್ನು ನಾವು ಕಂಪಲ್ಸರಿ ಮಾಡಲೇಬೇಕು. ಧ್ಯಾನ ಇಲ್ಲದೆ ನಮ್ಮ ಪಾಪಕರ್ಮಗಳು ಕಳೆಯೋದಿಲ್ಲ. ಧ್ಯಾನದಿಂದ ಮಾತ್ರ ನಮ್ಮ ಮಾಡಿದಂಥ ಪಾಪಗಳು ಸುಡುತ್ತೆ. ಹಾಗಾಗಿ ಎಲ್ಲರಿಗೂ ಎಷ್ಟು ಅವಶ್ಯ ಐತೆ ಅಂತಂದರೆ ಈ ದಿನಮಾನದೊಳಗೆ ಧ್ಯಾನ ಇಲ್ಲದೆ ಏನೂ ಇಲ್ಲ ಅನ್ನುವಂಥ ಒಂದು ಮನೋಭಾವನೆಯನ್ನು ನಾವು ಹೊಂದಬೇಕು. ಇಂತಿಂಥ ನಮ್ಮ ಓಂ ಶಾಂತಿ ಅಂತ ಇರ್ಬೋದು, ಎಲ್ಲೆಲ್ಲಿ ಧ್ಯಾನ ಕೇಂದ್ರಗಳದಾವು ಅಲ್ಲೆಲ್ಲನೂ ಜಾಯಿನ್ ಆಗ್ರಿ, ಧ್ಯಾನ ಮಾಡಿರಿ. ಎಷ್ಟು ನಾನು ಒಂದ್ಸಲ ಒಬ್ರು ಕೇಳಿದೆ, ನನಗೆ ಮೊಣಕಾಲು ಭಾಳ ನೋವು ಅದಾವ್ರಿ ಗುರುಗಳ, ನಾನು ಏನು ಮಾಡ್ಬೇಕು ಇದಕ್ಕೆ, ನಾನು ಧ್ಯಾನ ಮಾಡ್ತೀನಿ, ಬೆಳಗ್ಗೆ ಒನ್ ಅವರ್ ಸಾಯಂಕಾಲ ಒನ್ ಅವರ್ ಧ್ಯಾನ ಮಾಡ್ತೀನಿ, ಬಟ್ ಅದು ನನ್ಗೆ ಕಡಿಮೆ ಆಗವಲ್ತಲ್ಲ ಅಂತ ಹೇಳಿದೆ. ಅವ್ರೇನಂದರು, ಪಿರಮಿಡ್ ಎಲ್ಲದವು ಅಲ್ಲೇ ಧ್ಯಾನ ಮಾಡಿರಿ, ಆಮೇಲೆ ಸಣ್ಣ ಸಣ್ಣ ರೋಗಗಳಿಗೆ ಸಣ್ಣ ಸಣ್ಣ ಧ್ಯಾನ, ದೊಡ್ಡ ದೊಡ್ಡ ರೋಗಗಳಿಗೆ ದೊಡ್ಡ ದೊಡ್ಡ ಧ್ಯಾನ. ಅಂದ್ರೆ ನಾವು ಎಷ್ಟು ಧ್ಯಾನವನ್ನು ಹೆಚ್ಚು ಮಾಡ್ಕೋತ ಹೋಗ್ತೀವಿ ಅಷ್ಟು ನಮ್ಮ ಆರೋಗ್ಯ ಸಮೃದ್ಧಿ ಆಗ್ತಾ ಹೋಗ್ತದೆ. ಫಸ್ಟ್ ಬರೀ ಧ್ಯಾನ ಕಲಿಯೋದಲ್ರಿ, ಹೆಂಗೆ ಮಾಡಬೇಕು ಏನು ಅಂತ ಬರೀ ಅದು ನಮ್ಮ ಏಜ್ ಎಷ್ಟೈತಿ ಅಷ್ಟು ಮಾಡೋದಂದ್ರೆ ಕಲಿಯೋದದು. ಕಲ್ತ ಮೇಲೆ ಸಾಧನೆ ಬೇಕಲ್ಲ, ಸಾಧನೆ ಮಾಡಬೇಕಾದ್ರೆ ಹೆಚ್ಚು ನಾವು ಧ್ಯಾನಕ್ಕಾಗಿ ಸಮಯವನ್ನು ಕೊಡಬೇಕು. ಇಂಥ ಒಳ್ಳೆ ಸಜ್ಜನರ ಸತ್ಸಂಗ ಮಾಡಬೇಕು, ಓಂ ಶಾಂತಿ ಒಳಗೆ ಹೋಗಿ ನಾವು ಮುರಳಿಯನ್ನು ಕೇಳಬೇಕು. ಇವೆಲ್ಲವೂ ಮಾಡೋದ್ರಿಂದ ಧ್ಯಾನ, ಸತ್ಸಂಗ, ಸಜ್ಜನರ ಸಾಂಗತ್ಯ ಇವು ಮೂರು ಎಷ್ಟು ಅವಶ್ಯ ಅದಾವು. ಇವೆಲ್ಲದ್ರ ಜೊತೆನೂ ಸಸ್ಯಾಹಾರಿ ಜಗತ್, ಮೊದಲು ಎಲ್ಲರೂ ಸಸ್ಯಾಹಾರಿಗಳ ಆಗಬೇಕು. ಹಾಗೆ ನಾವು ಪ್ರತಿ ಮನೆ ಮನೆಗೆ ಹೋಗಿ ಧ್ಯಾನವನ್ನು ಹೇಳ್ಕೊಡ್ತೀವಿ, ಎಲ್ಲಿ ಕ್ಲಾಸ್ ನಡೆದವು ಅಲ್ಲಿ ಹೋಗಿ ಹೇಳ್ತೀವಿ. ಯಾರು ನಾಲ್ಕು ಜನ ಕುಡಿದ್ರು ಬರ್ರಿ ಧ್ಯಾನಕ್ಕೆ, ಬರ್ರಿ ಯೋಗಕ್ಕೆ. ಶಾಪುರ್ಕಟ್ಟಾಗ ಓಂ ಶಾಂತಿ ಒಳಗೆ ಯೋಗ ನಡೆದಿರ್ತೈತೆ, ಬೆಳಗ್ಗೆ ಯೋಗಕ್ಕೆ ಅಟೆಂಡ್ ಆಗ್ರಿ, ಗ್ರೌಂಡ್ನಾಗ ಯೋಗ ಐತಿ ಅಲ್ಲಿ ಅಟೆಂಡ್ ಆಗ್ರಿ, ವೀರಭದ್ರೇಶ್ವರ ಗುಡಿ ಒಳಗನೆ ಯೋಗ ನಡೀತೈತಿ ಅಲ್ಲಿ ಅಟೆಂಡ್ ಆಗ್ರಿ, ಸಾಯಂಕಾಲ ಧ್ಯಾನಕ್ಕೆ ಅಟೆಂಡ್ ಆಗ್ರಿ ಅಂತ ನಾವೆಲ್ಲ ಹೇಳ್ತೀವಿ. ಆ ರೀತಿ ಈಗ ಎಲ್ಲರೂ ಧ್ಯಾನ ಮಾಡ್ರಿ. ನಾನು ಸಹ ಧ್ಯಾನವನ್ನು ಮಾಡ್ತೀನಿ. ಇಲ್ಲಿ ನನಗೆ ಅವಕಾಶ ಇವತ್ತು ಅಚಾನಕ್ಕಾಗಿ ಸಿಕ್ಕಿದ್ದು ಇದು ನನ್ನ ಭಾಗ್ಯನ ಅನ್ಬೇಕು. ಆಮೇಲೆ ನಾವು ಪ್ರಥಮವಾಗಿ ಅಂತಂತಂದ್ರೆ ನರೇಂದ್ರ ಮೋದಿಜಿಯವ್ರಿಗೆ ನಾವು ಎಷ್ಟು ಧನ್ಯವಾದ ಹೇಳಿದ್ರು ಕಡಿಮೆನೇ. ಯಾಕಂದ್ರೆ ಭಾರತೀಯ ಪರಂಪರೆ ಇದ್ದಂಥ ಭಾರತೀಯ ಪರಂಪರೆ ರೀತಿ ಯೋಗ ಧ್ಯಾನ ಇದನ್ನ ಫಾರಿನರ್ಸ್ ಬಹಳ ಅಳವಡಿಸ್ಕೊಂಡು ಅದ್ರ ಉಪಯೋಗ ತಗೊಂಡ್ಬಿಟ್ರು. ಆದ್ರೆ ನಮ್ಮಲ್ಲಿ ಏನ್ ಮಾಡ್ತೀವಿ ನಾವು, ನೆಗ್ಲಿಜೆನ್ಸಿ ಮಾಡ್ತೀವಿ. ಈಗ ನಾವು ಈ ಮಹಮ್ಮದಿಯರನ್ನ ನೋಡ್ರಿ, ಮಹಮ್ಮದಿಯರ ಜನಾಂಗದವ್ರು ಏನ್ ಮಾಡ್ತಾರ, ಇಷ್ಟಿಷ್ಟ ಹೆಣ್ಣು ಹುಡುಗರು ಇರ್ತಾವ, ಇಷ್ಟಿಷ್ಟ ಗಂಡು ಹುಡುಗರು ಇರ್ತಾವು. ನಮ್ಮ ಮಕ್ಕಳನ್ನಾದ್ರೆ ಏನ್ ಮಾಡ್ತೀವಿ, ರಗ್ ಹೊಚ್ಚಿ ಸ್ವೆಟರ್ ಹಾಕಿ ಮಫ್ಲರ್ ಕಟ್ಟಿ ಮಲಗಿಸ್ತೀವಿ. ಅವ್ರು ನಾನು ನಮ್ಮ ಓಣಿಯೊಳಗೆ ಪ್ರತಿದಿನ ನೋಡ್ತೀನಿ, ಬೆಳಗ್ಗೆ ಆರು ಗಂಟೆಗೆ ಅವ್ರ ತಲೆ ತುಂಬ ಎಲ್ಲ ಕಟ್ಟಿ, ಅವ್ರ ಉಡುಗೆ ತೊಡುಗೆ ಬಗ್ಗೆನೂ ಹೇಳ್ತಾ ಇದ್ದೀನಿ, ತಲೆ ತುಂಬ ಕಟ್ಟಿ ಆ ಕುರಾನ್ ಪುಸ್ತಕನ ಆ ಓಡ್ನಿ ಒಳಗೆ ಇಟ್ಕೊಂಡು ಹೋಗ್ತಾರ ಅವರು. ಅದನ್ನ ಯಾರಿಗೂ ತೋರ್ಸೋದಿಲ್ಲ, ಕಂಪಲ್ಸರಿ ಅವ್ರು ಕುರಾನನ್ನ ಓದ್ಸೇ ಓದಿಸ್ತಾರ. ನಾವು ಆ ಕೆಲಸ ಮಾಡಾಕತ್ತೀವ್ಯಾ? ಇಲ್ಲ, ನಮ್ಮ ಮಕ್ಕಳನ್ನ ಹೊಚ್ಚಿ ಮಲಗಿಸಾಕತ್ತೀವಿ. ಇಂಥ ಒಂದು ಇಂಥ ಒಂದು ಓಂ ಶಾಂತಿ ಅಂತ ಧರ್ಮದ ಕಾರ್ಯಗಳಲ್ಲಿ, ದೇವಸ್ಥಾನಗಳಲ್ಲಿ ಸತ್ಸಂಗ ಎಲ್ಲಿ ನಡೆದೈತಿ, ಯೋಗ ಎಲ್ಲಿ ನಡೆದೈತಿ ಹುಡುಕಿ ನಮ್ಮ ಮಕ್ಕಳನ್ನ ಎಬ್ಬಿಸ್ ತಗೊಂಡೋಗಿ ಕುಂದ್ರಿಸುವಂಥ ಕೆಲಸ ನಾವು ಮಾಡೋಣ. ಅದಕ್ಕೆ ನಾವು ಮಾಡ್ಬೇಕು. ಅನುಕರಣೆ ಸ್ವಭಾವ ಹೆಚ್ಚಾಗಿ ಮಕ್ಕಳಲ್ಲಿರೋದ್ರಿಂದ ಮಕ್ಕಳು ಕರ್ಕೊಂಡು ನಾವು ಧ್ಯಾನ ಮಾಡ್ಬೇಕು, ಮಕ್ಕಳು ಕರ್ಕೊಂಡು ನಾವು ಯೋಗಕ್ಕೆ ಹೋಗ್ಬೇಕು. ಮನೆಯಲ್ಲಿ ಹಿರಿಯರು ಇರ್ತಾರೆ, ತಂದೆ ತಾಯಿ, ಅದು ಜೀವ ತುಡಿತಿರ್ತೈತಿ. ಏನಪ್ಪಾ ನನ್ನ ಮಗ ಬರೇ ಮುಂಜಾನೆಯಿಂದ ಸಂಜೆ ತನಕ ಹೊರಗೆ ಹೋದ, ಸೊಸೆ ಏನಪ್ಪಾ ತನ್ನ ಕೆಲಸದಾಗ ತಾ ಇರ್ತಾಳ, ಮುಗೀತು, ಮೊಬೈಲ್ ಹಿಡ್ಕೊಳ್ಳೋದು, ರೂಮ್ನಾಗ ಹೋಗಿ ಕದ ಹಾಕೊಂಡ್ಬಿಡೋದು. ಆ ಹಿರಿ ಜೀವ ಒದ್ದಾಡ್ತಿರುತ್ತೆ. ಅವ್ರ ಹತ್ರ ಹೋಗಿ ಕೂತು, ಅಮ್ಮ ಆರಾಮದಿರಿ, ನಿಮ್ಗೆ ಏನು ಬೇಕು ಹೇಳ್ರಿ ಅಂತ ಹೇಳಿ ಅವ್ರನ್ನ ಸ್ವಲ್ಪ ಮಾತಾಡ್ಸ್ರಿ. ಅವ್ರಿಗೆ ಎಷ್ಟು ಖುಷಿ ಆಗ್ತೈತಿ ಅಂದ್ರೆ, ಏನಪ್ಪಾ ನಮ್ಮನ್ನ ನಮ್ಮನ್ನ ಸಹಿತ ಇವ್ರು ಎಷ್ಟು ಚಂದ ಇದನ್ನ ಮಾಡ್ತಾರ. ಅವರಲ್ಲಿ ಪ್ರೀತಿ ಹೆಚ್ಚಾಗಿ ಖುಷಿ ಹೆಚ್ಚಾಗಿ ಅವರಲ್ಲಿದ್ದಂಥ ನೋವನ್ನ ಮರಿತಾರ. ಅವ್ರ ನೋವನ್ನ ಮರ್ಸಕ್ ಪ್ರಯತ್ನ ಮಾಡ್ರಿ, ಅವ್ರನ್ನ ಕರ್ಕೊಂಡು ಧ್ಯಾನ ಮಾಡ್ರಿ, ಸತ್ಸಂಗ ಮಾಡ್ರಿ, ಅವ್ರ ಕುಂತು ಭಜನೆಯನ್ನ ಮಾಡ್ರಿ. ಎಷ್ಟು ಖುಷಿ ಪಡ್ತಾರಲ್ಲ ಅವರೆಲ್ಲ. ಇವೆಲ್ಲ ಕಾರ್ಯಗಳನ್ನ ನಾವೆಲ್ಲ ಕೂಡಿ ಮಾಡೋಣ. ಜೈ ಓಂ ಶಾಂತಿ.